ಇವತ್ತು ರಾಷ್ಟ್ರಾದ್ಯಂತ ಸಂವಿಧಾನದ ವಿಚಾರದಲ್ಲಿ ಸಂಭ್ರಮಾಚರಣೆ ನಡೆಯುತ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಸಂವಿಧಾನ ಸನ್ಮಾನ ದಿನಾಚರಣೆ ಅಂತೇಳಿ ಇವತ್ತು ಇಪ್ಪತ್ತಾರನೇ ತಾರೀಕಿನಿಂದ ಜನವರಿ ಇಪ್ಪತ್ತಾರನೇ ತಾರೀಕಿನವರೆಗೆ ಅರವತ್ತು ದಿನಗಳ ಕಾಲ ಸನ್ಮಾನ ಸಮಾರಂಭಗಳು ಮಾಡಬೇಕು ಅಂತೇಳಿ ಪಕ್ಷದ ತೀರ್ಮಾನ ಆಗಿದೆ. ನಿನ್ನೆ ಭಾಷಣ ಮಾಡ್ತಾ ದೇಶದ ಪ್ರಧಾನಮಂತ್ರಿಗಳು ಒಂದು ಮಾತನ್ನು ಹೇಳಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಾಷ್ಟ್ರದಲ್ಲಿ ಸಂವಿಧಾನವನ್ನ ಅಳವಡಿಸುವ ಸಂದರ್ಭದಲ್ಲಿ ಮೇಲು ಕೀಳನ್ನದೆ ಸರ್ವರಿಗೂ ಸಮಾನ ಅವಕಾಶಗಳನ್ನ ಕೊಡ್ತಕ್ಕಂಥ ಸಂವಿಧಾನವನ್ನ ಒಂದೊಂದನ್ನೂ ಕೂಡ ಪರಾಮರ್ಶಿಸಿ ತೀರ್ಮಾನಗಳನ್ನು ಕೊಡಲಾಗಿದೆ. ಆ ದಿನದಲ್ಲಿ ಅದು ಎಷ್ಟು ಪ್ರಸ್ತುತವೋ ಇಂದೂ ಕೂಡ ಪ್ರಸ್ತುತ, ಮುಂದೆಯೂ ಕೂಡ ಪ್ರಸ್ತುತ. ಆದ್ದರಿಂದ ಯಾವುದೇ ಕಾರಣಕ್ಕೆ ಅಪಸ್ವರಗಳು ಬರಬಾರ್ದು. ಈ ದೇಶದಲ್ಲಿ ಎಂದಿಗೂ ಕೂಡ ಸಂವಿಧಾನ ಬದಲಾವಣೆ ಆಗೋದಿಲ್ಲ ಅಂತಕ್ಕಂಥ ಮಾತನ್ನ ನಿನ್ನೆ ಹೇಳಿದ್ದಾರೆ. ಜೊತೆಗೆ ಪ್ರತಿ ವರ್ಷವೂ ಕೂಡ ನಾವು ಇದರ ಸಂಭ್ರಮಾಚರಣೆ ಮಾಡಬೇಕು, ನಾಳೆಯೂ ಕೂಡ ನಾವು ಸಂಭ್ರಮಾಚರಣೆ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಈ ದೇಶದಲ್ಲಿ ಹಲವಾರು ಧರ್ಮಗಳಿದೆ, ಜಾತಿಗಳಿದೆ, ಭಾಷೆಗಳಿದೆ, ಪ್ರಾಂತ್ಯ ಪ್ರಾಂತ್ಯವಾರು ದೇಶವಾಗಿದೆ ನಮ್ಮದು. ಹೀಗಿದ್ದರೂ ಕೂಡ ಸರ್ವರನ್ನೂ ಒಟ್ಟಿಗೂಡಿಸ್ತಕ್ಕಂಥ ಒಂದು ಸಂವಿಧಾನವನ್ನು ಕೊಡಬೇಕಾದ್ರೆ ಈ ಇದರಲ್ಲಿರ್ತಕ್ಕಂಥ ಎಲ್ಲ ನ್ಯೂನ್ಯತೆಗಳನ್ನ ಅರ್ಥ ಮಾಡಿಕೊಂಡಿರ್ತಕ್ಕಂಥ ಮೇಧಾವಿತನ ಒಬ್ಬ ವ್ಯಕ್ತಿಯಲ್ಲಿ ಇರಬೇಕಾಗಿತ್ತು. ಆ ಮೇಧಾವಿ ಯಾರು ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಕಾಲಕ್ಕೆ ಅವರಿಗೆ ಎಷ್ಟೊಂದು ಈ ದೇಶದ ಬಗ್ಗೆ ಪ್ರಜ್ಞೆ ಇತ್ತು, ಎಲ್ಲರನ್ನು ಕೂಡಿಸ್ತಕ್ಕಂಥ ಆ ಮೇಧಾವಿತನಕ್ಕೆ ಎಂದಿಗೂ ನಾವು ಗೌರವ ಸಲ್ಲಿಸ್ತಕ್ಕಂಥವರಾಗಬೇಕು. ಅನೇಕರು ಮಾತಾಡ್ತಾ ಹೇಳಿದ್ರು ಇದೊಂದು ಧರ್ಮ ಗ್ರಂಥ ಅಂತ. ನಾ ಹೇಳ್ತೇನೆ, ಇದು ಒಂದು ಧರ್ಮದ ಗ್ರಂಥ ಅಲ್ಲ, ಕ್ರಿಶ್ಚಿಯನ್ರದ್ದು ಒಂದು ಧರ್ಮಗ್ರಂಥ ಇದೆ, ಮುಸಲ್ಮಾನರದ್ದು ಕೂಡ ಧರ್ಮಗ್ರಂಥ ಇದೆ, ಹಿಂದೂಗಳಿಗೂ ಒಂದು ಧರ್ಮಗ್ರಂಥ ಇದೆ. ಹೀಗೆ ಇರತಕ್ಕಂಥ ಧರ್ಮಗಳ ಎಲ್ಲರಿಗೂ ಒಂದೊಂದು ಗ್ರಂಥಗಳಿವೆ. ಆದರೆ ಇದೊಂದು ಶ್ರೇಷ್ಠ ಗ್ರಂಥ, ಯಾಕೆಂದ್ರೆ ಸರ್ವರಿಗೂ ಧರ್ಮ ಗ್ರಂಥ ಇದು. ಒಂದು ಧರ್ಮದ ಗ್ರಂಥ ಆಗೋದಿಲ್ಲ. ಆದರೆ ಬೇರೆ ಬೇರೆ ಗ್ರಂಥಗಳಲ್ಲಿ ಬೇರೆ ಬೇರೆ ವಿಚಾರಗಳಿರ್ಬೋದು. ಆ ಒಂದು ಧರ್ಮವನ್ನು ಕೂಡಿಸ್ತಕ್ಕಂಥ, ಆ ಧರ್ಮವನ್ನು ಬೆಳೆಸ್ತಕ್ಕಂಥ ಮಾತುಗಳು ಅದರಲ್ಲಿರ್ಬೋದು, ವಿಚಾರಗಳಿರ್ಬೋದು. ಆದರೆ ಈ ಧರ್ಮ ಗ್ರಂಥದಲ್ಲಿ ಸಮಾನತೆಯನ್ನ ಸಾರುವ, ಸರ್ವರು ಮೇಲು ಕೀಳು ಎನ್ನದೆ, ಶ್ರೀಮಂತ ಅಥವಾ ಬಡವ ಎಂತಕ್ಕಂಥ ಭೇದ ಭಾವಗಳಿಲ್ಲದೆ ಎಲ್ಲರನ್ನೂ ಒಟ್ಟುಗೂಡಿಸಿ ಈ ದೇಶವನ್ನು ಕಟ್ಟತಕ್ಕಂಥ ಇದೊಂದು ಧರ್ಮ ಗ್ರಂಥ, ಸರ್ವರ ಧರ್ಮ ಗ್ರಂಥ ಅಂತಕ್ಕಂಥ ಮಾತನ್ನ ನಾವು ಒಪ್ಪಬೇಕಾಗಿದೆ. ಇದನ್ನು ಕೂಡ ಮೀರಿಸಿ ನಾನು ಹೇಳ್ತಕ್ಕಂಥದ್ದು, Constitution is a dictionary of social justice. ಇದು ಒಂದು ಸಾಮಾಜಿಕ ನ್ಯಾಯವನ್ನ ನಮಗೆ ಕೊಡ್ತಕ್ಕಂಥ ಒಂದು ನಿಘಂಟು. ಇದನ್ನು ಹೊರತುಪಡಿಸಿ ನಮ್ಮ ವ್ಯವಸ್ಥೆಯೇ ಇಲ್ಲ ಇವತ್ತು. ಈ ವ್ಯವಸ್ಥೆಗೆ ಕಾರಣರಾದ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಮತ್ತು ಅವರ ಜೊತೆಯಲ್ಲಿ ಈ ದೇಶಕ್ಕಾಗಿ ಶ್ರಮಪಟ್ಟ ಎಲ್ಲರನ್ನೂ ಕೂಡ ನಾವಿವತ್ತು ನೆನೆಸಬೇಕಾಗಿದೆ. ಕಾನೂನು ದಿನಾಚರಣೆಯಾಗಿದ್ದ ಈ ದಿನ ಇವತ್ತು ನಮಗೆ ಸಂವಿಧಾನದ ಸಂಭ್ರಮಾಚರಣೆ, ಸಂವಿಧಾನ ದಿನಾಚರಣೆಯನ್ನು ಮಾಡಿದ್ದು ಇವತ್ತು ಭಾರತ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಮೋದಿಜಿಯವರು, ಆವತ್ತಿನ ಸೋಷಿಯಲ್ ಜಸ್ಟಿಸ್ ಮಂತ್ರಿಯಾಗಿದ್ದ ಗೆಹ್ಲೋಟ್ರವರು ಇವತ್ತು ನಮ್ಮ ರಾಜ್ಯದ ಗವರ್ನರ್ ಆಗಿದ್ದಾರೆ ಅವರು. ಇವರೆಲ್ಲ ಸೇರಿ ನಮಗೆ ಕೊಟ್ಟ ಕೊಡುಗೆ ಈ ದಿನವನ್ನ ನಾವು ಆಚರಣೆ ಮಾಡ್ತೇವೆ. ಆದರೆ ಇದುವರೆಗೂ ಯಾರು ಆಚರಣೆ ಆಚರಣೆ ಮಾಡ್ತಿದ್ರು ಅಂದ್ರೆ ಕೋರ್ಟ್ಗಳಲ್ಲಿ ಕೇವಲ ವಕೀಲರು ಮಾತ್ರ ಮಾಡ್ತಾ ಇದ್ರು. ಈಗ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಇದನ್ನು ಮಾಡ್ತಕ್ಕಂಥ ಒಂದು ಅವಕಾಶ ನಮಗೆ ಬಂದಿದೆ. ನಿಜಕ್ಕೂ ಶ್ಲಾಘನೀಯ, ನಾವು ಈ ಕೆಲಸವನ್ನು ಮಾಡಬೇಕು. ಆದರೆ ಸಂವಿಧಾನದ ವಿಚಾರದಲ್ಲೇ ಅಪಸ್ವರಗಳನ್ನು ಮಾಡ್ತಕ್ಕಂಥ ದಿನಗಳು ಕೂಡ ಇವತ್ತು ನಾವು ಕಾಣ್ತಾ ಇದ್ದೇವೆ. ಕೆಲವರು ಮಾತಾಡ್ತಾರೆ ಸಂವಿಧಾನವನ್ನು ಬದಲಾಯಿಸಬೇಕು, ಆದರೆ ಪ್ರಧಾನಮಂತ್ರಿಗಳು ಅದಕ್ಕೆ ಉತ್ತರ ಕೊಟ್ಟಾಯಿತು. ಈ ಭಾರತ ದೇಶದ ಸಂವಿಧಾನವನ್ನ ಯಾರೂ ಬದಲಾಯಿಸಲಿಕ್ಕೆ ಸಾಧ್ಯ ಅಲ್ಲ. ಮೇಲಾಗಿ ಅಂಬೇಡ್ಕರ್ ಅವರೇ ಇನ್ನೊಮ್ಮೆ ಬಂದರೂ ಈ ಸಂವಿಧಾನವನ್ನ ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಅವರು ಕೊಟ್ಟಿದ್ದಾರೆ. ಈಗಾಗಲೇ ಆದರೆ ಕಾಂಗ್ರೆಸ್ನವರ ಅಪಪ್ರಚಾರ ನಿಲ್ಲೋದಿಲ್ಲ. ಇವತ್ತಿಗೂ ಕೂಡ ಬಿಜೆಪಿ ಅಧಿಕಾರಕ್ಕೆ ಬಂದರೆ ಸಂವಿಧಾನ ಬದಲಾಯಿಸಿಬಿಡ್ತಾರೆ. ಕಾಂಗ್ರೆಸ್ ಒಂದಕ್ಕೆ ಉತ್ತರ ಕೊಡಬೇಕು, ಒಂದು ಪ್ರಶ್ನೆಗೆ ಉತ್ತರ ಕೊಡಲೇಬೇಕು ಅವರು. ಇಷ್ಟು ವರ್ಷಗಳ ಕಾಲ ಕಾಂಗ್ರೆಸ್ ಯಾವ ರೀತಿ ಈ ದೇಶವನ್ನ ಆಡಳಿತ ಮಾಡಿದೆಯೋ, ಭಾರತೀಯ ಜನತಾ ಪಕ್ಷವೂ ಕೂಡ ಅದೇ ರೀತಿಯ ಆಡಳಿತವನ್ನು ಮಾಡಿದೆ. ಒಂದೇ ಒಂದು ಸಣ್ಣ ಘಟನೆ ಈ ದೇಶದ ಸಂವಿಧಾನದ ವಿರುದ್ಧವಾಗಿ ಭಾರತೀಯ ಜನತಾ ಪಕ್ಷ ನಡೆದುಕೊಂಡಿದೆ ಅಂತಕ್ಕಂಥ ಪುರಾವೆಯನ್ನ ಕಾಂಗ್ರೆಸ್ ಒದಗಿಸಲಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯವೇ ಇಲ್ಲ. ಆದರೆ ಅನೇಕ ಸಂದರ್ಭಗಳಲ್ಲಿ ಕಾಂಗ್ರೆಸ್ ಪಕ್ಷ ಸಂವಿಧಾನ ವಿರೋಧಿ ನಡೆಯನ್ನ ಪ್ರದರ್ಶನ ಮಾಡಿದೆ, ಧೋಖಾ ಮಾಡಿದೆ. ಸಂವಿಧಾನವನ್ನು ಎರಡು ವರ್ಷಗಳ ಕಾಲ ಎಪ್ಪತ್ತೈದು ಎಪ್ಪತ್ತಾರು ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಈ ದೇಶಕ್ಕೆ ತುರ್ತು ಪರಿಸ್ಥಿತಿಯನ್ನ ಏರುವುದರ ಮೂಲಕ ಸಂವಿಧಾನವನ್ನ ತಟಸ್ಥಗೊಳಿಸಿದೆ. ತುರ್ತು ಪರಿಸ್ಥಿತಿ ಏರುವುದು ಕೂಡ ಅಸಂವಿಧಾನಿಕ ಅಂತಕ್ಕಂಥದ್ದು ಇವತ್ತು ನಮಗೆ ಗೊತ್ತಿದೆ. ಅದನ್ನು ಅವರು ಮಾಡಿದರೂ ಕೂಡ ಈಗ ಅವರು ಸಂವಿಧಾನ ರಕ್ಷಕರು, ನಾವು ಸಂವಿಧಾನ ವಿರೋಧಿಗಳು ಎಂದ ರೀತಿಯಲ್ಲಿ ಬಿಂಬಿಸುವ ಪ್ರಯತ್ನ ಕಾಂಗ್ರೆಸ್ ನಡೆದಿದೆ. ಆದ್ದರಿಂದ ಈ ದೇಶದಲ್ಲಿ ಸಂವಿಧಾನ ರಕ್ಷಕರು ಭಾರತೀಯ ಜನತಾ ಪಕ್ಷವೇ ಹೊರತು ಕಾಂಗ್ರೆಸ್ ಎಂದಿಗೂ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಆ ರೀತಿ ನಿಮಗೆ ಸಂವಿಧಾನದ ಬಗ್ಗೆ ಗೌರವ ಇದ್ದಿದ್ರೆ ಅಂಬೇಡ್ಕರ್ ರವರೇ ವಿರೋಧ ಮಾಡಿರ್ತಕ್ಕಂಥ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ನೀವು ವಾಪಸ್ ಪಡೆಯಲಿಕ್ಕೆ ಸಾಧ್ಯ ಆಯ್ತಾ? ಒಂದು ದೇಶದಲ್ಲಿ ಎರಡು ಸಂವಿಧಾನ ಇತ್ತಲ್ಲ ಇಲ್ಲಿವರೆಗೆ, ಅದಕ್ಕೆ ನಿಮ್ಮ ಉತ್ತರ ಏನು? ಅದನ್ನು ತೆಗೀಲೇಬೇಕು ಅಂತಕ್ಕಂಥದ್ದು ಭಾರತ ಭಾರತೀಯ ಜನತಾ ಪಕ್ಷದ ಮುಖಂಡರ ಹೋರಾಟವಾಗಿತ್ತು. ಅಧಿಕಾರಕ್ಕೆ ಬಂದ ನಂತರ ಮುನ್ನೂರ ಎಪ್ಪತ್ತರ ವಿಧಿಯನ್ನ ವಿರೋಧಿಸಿದವರು ವಾಪಸ್ ತೆಗೆಯತಕ್ಕಂಥ ಒಂದು ಇದು ಆಯಿತು. ಆವತ್ತಿನಿಂದ ಅಂಬೇಡ್ಕರ್ ಅವರು ಹೇಳಿದ್ರು, ಮುನ್ನೂರ ಎಪ್ಪತ್ತ ಇದೆ ವಿಧಿಯನ್ನ ನೀವೇನಾದರೂ ಮುಂದುವರಿಸಿದ್ದೆ ಆದ್ರೆ ಒಡಲಿನಲ್ಲಿ ಬೆಂಕಿ ಇಟ್ಟುಕೊಂಡು ಬೇಯುವ ರೀತಿ ಅಂತ ಹೇಳಿದ್ರು. ಆ ಒಡಲಿನ ಬೆಂಕಿಯನ್ನ ತೆಗೆದು ಇವತ್ತು ಎಲ್ಲರೂ ಕೂಡ ಸಂತೋಷದಿಂದ ಬಾಳತಕ್ಕಂಥ ಒಂದು ಇದನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷ. ಇಷ್ಟು ಮಾತ್ರ ಅಲ್ಲ, ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕು, ಕಾಂಗ್ರೆಸ್ ಪಕ್ಷ ಯಾವುದನ್ನು ಸಾಧಿಸಲಿಕ್ಕಾಗ್ಲಿಲ್ವೋ ಭಾರತೀಯ ಜನತಾ ಪಕ್ಷ ಅದನ್ನು ಸಾಧಿಸಿ ತೋರಿಸಿ ಸಂವಿಧಾನವನ್ನ ಇಡೀ ರಾಜ್ಯ ದೇಶ ಇವತ್ತು ಒಪ್ಪುವಂತ ರೀತಿಯಲ್ಲಿ ಇವತ್ತು ಕೊಟ್ಟಿದೆ. ಜೊತೆಗೆ ಮೀಸಲಾತಿ ಎಪ್ಪತ್ತೈದು ವರ್ಷಗಳ ಕಾಲ ಅಲ್ಲಿ ಇರಲೇ ಇಲ್ಲ. ಮೀಸಲಾತಿಯ ವಿರೋಧಿಗಳು ನಾವು ಅಂತ ಹೇಳ್ತಾರೆ. ಸಂವಿಧಾನ ಅಲ್ಲಿ ಜಾರಿಗೆ ಬಂದಿದ್ದಕ್ಕೆ ಜಮ್ಮಿ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ಮೊನ್ನೆ ತಾನೇ ಆಯಿತು, ಮೀಸಲಾತಿ ಜಾರಿಗೆ ಬಂತು. ಮೀಸಲಾತಿಯಲ್ಲಿ ಏಳು ಸ್ಥಾನಗಳು ಮೀಸಲಾತಿಯಿಂದ ಸಿಕ್ಕಿತು. ತಿಳ್ಕೊಳ್ಬೇಕು, ಮೀಸಲಾತಿ ಸಿಕ್ಕಿದ್ದರಿಂದ ಏಳಕ್ಕೆ ಏಳು ಸ್ಥಾನಗಳನ್ನ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸುವ ಮೂಲಕ ಭಾರತೀಯ ಜನತಾ ಪಕ್ಷ ಕೊಡುಗೆಯನ್ನ ಆ ರಾಜ್ಯದ ಜನರು ಕೊಟ್ಟಿದ್ದಾರೆ. ಇದು ಭಾರತೀಯ ಜನತಾ ಪಕ್ಷದ ಸಾಧನೆ ಆಗಿದೆ. ಆ ಕಾರಣದಿಂದ ಸಮಯದ ಕೊರತೆಯೂ ಇದೆ. ಅನೇಕ ಮುಖಂಡರು ಮಾತಾಡ್ತಕ್ಕಂಥವರಿದ್ದಾರೆ. ಮೊನ್ನೆ ಬಸವರಾಜ ಬೊಮ್ಮಾಯಿ ಸಾಹೇಬರು ಈಗ ತಾನೇ ಬಂದಿದ್ದಾರೆ, ಅವರು ಮಾತಾಡ್ತಾರೆ. ದಯವಿಟ್ಟು ಈ ಸಂಭ್ರಮದಲ್ಲಿ ನಾವು ಎರಡು ತಿಂಗಳುಗಳ ಕಾಲ ನಾವೆಲ್ಲರೂ ಭಾಗಿಯಾಗೋಣ. ಇಡೀ ರಾಜ್ಯದಲ್ಲಿ ನಾವು ಇದನ್ನು ಎತ್ತಿ ಹಿಡಿಯೋಣ. ಕಾಂಗ್ರೆಸ್ ಪಕ್ಷಕ್ಕೆ ಉತ್ತರ ಕೊಡುವ ರೀತಿಯಲ್ಲಿ ನಾವೆಲ್ಲ ನಡ್ಕೊಳ್ಳೋಣ ಅಂತ ಹೇಳಿ ಹೇಳ್ತಾ ಇವತ್ತಿನ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳಿಗೆ ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಭೀಮ್.